ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿಂದು ಈ ವಿಡಿಯೋದಲ್ಲಿ ಕೂದಲು ವೇಗವಾಗಿ ಬೆಳೆಯಲು ನೀವು ಏನು ಮಾಡಬೇಕು ಎಂದು ತಿಳಿಸಿಕೊಡುತ್ತೇನೆ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಕೂದಲ ಆರೈಕೆ ಪಾಠ ಎಂದರೆ ಕೂದಲನ್ನು ತೊಳೆಯುವುದು. ಕೂದಲನ್ನು ಅತಿಯಾಗಿ ತೊಳೆಯುವುದರಿಂದ ನೆತ್ತಿ ಮತ್ತು ಕೂದಲು ಒಣಗುವುದು. ನೈಸರ್ಗಿಕವಾಗಿ ಇರುವ ತೈಲದಂಶವು ಕಡಿಮೆಯಾಗುವುದು. ಆಗ ಕೂದಲು ತನ್ನ ಹೊಳಪನ್ನು ಕಳೆದುಕೊಳ್ಳುವುದು. ಜೊತೆಗೆ ಅತಿಯಾದ ಉದುರುವಿಕೆಯಿಂದ ಕೂದಲ ಸಾಂದ್ರತೆ ಕಡಿಮೆಯಾಗುವುದು. ಕೂದಲನ್ನು ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳೆಯಬೇಕು. ಆಗ ಕೂದಲು ಅತಿಯಾದ ಶುಷ್ಕತೆಗೆ ಒಳಗಾಗುವುದನ್ನು ತಡೆಯಬಹುದು. ಕಡಿಮೆ ಪ್ರಮಾಣದ ಶಾಖಕ್ಕೆ ಒಳಪಡಿಸಿ. ಕೂದಲಿನ ವಿನ್ಯಾಸ ಬದಲಿಸಲು ಅತಿಯಾಗಿ ಶಾಖಕ್ಕೆ ಒಳಪಡಿಸುವುದು, ಪದೇ ಪದೇ ಕೂದಲಿನ ಬಣ್ಣವನ್ನು ಹಚ್ಚುವುದು ಮಾಡಬಾರದು. ಅವು ಕೂದಲಿನ ಆರೋಗ್ಯವನ್ನು ಕಡಿಮೆ ಮಾಡುತ್ತವೆ. ಜೊತೆಗೆ ಉದುರುವಿಕೆಯನ್ನು ಪ್ರಚೋದಿಸುವುದು. ಅದು ಕೂದಲ ಸಾಂದ್ರತೆಯನ್ನು ಕಡಿಮೆ ಮಾಡುತ್ತವೆ. ಅತಿಯಾಗಿ ಸ್ಟ್ರೇಟ್ನರ್ ಅನ್ನು ಬಳಸುವುದು ತಪ್ಪಿಸಿ. ಸೂಕ್ತ ಬಾಚಣಿಕೆಯನ್ನು ಬಳಸಿ. ಕೂದಲನ್ನು ಬಾಚುವಾಗ ವಿಸ್ತಾರವಾದ ಹಲ್ಲುಗಳನ್ನು ಹೊಂದಿರುವ ಬಾಚಣಿಕೆಯನ್ನು ಬಳಸಿ. ಸಿಕ್ಕನ್ನು ಬಿಡಿಸಿ ನಂತರ ಕೂದಲನ್ನು ಬಾಚಿ. ನಿಯಮಿತವಾಗಿ ಕೂದಲನ್ನು ಬಾಚುವುದು ಗಣನೀಯವಾಗಿ ಆರೋಗ್ಯಕರವಾದ ಆರೈಕೆಯನ್ನು ಮಾಡಿದಾಗ ಕೂದಲಿಗೆ ಆಗುವ ಹಾನಿಯನ್ನು ಸುಲಭವಾಗಿ ತಡೆಯಬಹುದು. ಜೊತೆಗೆ ಕೂದಲಿನ ಸಾಂದ್ರತೆಯು ಹೆಚ್ಚುವುದು. ಪೋಷಕಾಂಶ ಭರಿತ ಆಹಾರ. ನಾವು ಸೇವಿಸುವ ಆಹಾರವು ಕೂದಲ ಆರೋಗ್ಯದ ಮೇಲೆ ಪ್ರಭಾವ ಬೀರುವುದು. ಹೆಚ್ಚು ನೀರನ್ನು ಕುಡಿಯಬೇಕು. ಪ್ರೋಟೀನ್ ಮತ್ತು ಪೋಷಕಾಂಶಗಳನ್ನು ಹೊಂದಿರುವ ತಾಜಾ ಹಣ್ಣುಗಳು, ತರಕಾರಿಗಳು, ಬೀಜಗಳು, ಒಣಹಣ್ಣು ಮತ್ತು ಧಾನ್ಯಗಳನ್ನು ಆಹಾರ ಪಟ್ಟಿಯಲ್ಲಿ ಸೇರಿಸಿಕೊಂಡರೆ ಆರೋಗ್ಯವು ಉತ್ತಮವಾಗಿರುತ್ತದೆ. ಜೊತೆಗೆ ಕೂದಲ ಬೆಳವಣಿಗೆ ಹಾಗೂ ಸಾಂದ್ರತೆಯು ಸುಧಾರಿಸುವುದು. ನೀವು ಕೂದಲ ರಕ್ಷಣೆಗಾಗಿ ಬಳಸುವ ಶ್ಯಾಂಪು, ಕಂಡೀಷ್ನರ್, ಲೇಪನಗಳು ಹಾಗೂ ಇನ್ನಿತರ ಸೌಂದರ್ಯವರ್ಧಕ ಉತ್ಪನ್ನಗಳು ನಿಮ್ಮ ಕೂದಲಿಗೆ ಒಳ್ಳೆಯದೇ ಎನ್ನುವುದನ್ನು ಪರಿಶೀಲಿಸಿಕೊಳ್ಳಬೇಕು. ಹಾನಿಕಾರಕ ರಾಸಾಯನಿಕ ಉತ್ಪನ್ನಗಳಿರುವ ಉತ್ಪನ್ನಗಳನ್ನು ಬಳಸುವುದನ್ನು ನಿಲ್ಲಿಸಬೇಕು. ನಿಮ್ಮ ಕೂದಲ ಗುಣಮಟ್ಟ ಯಾವುದು ಎನ್ನುವುದನ್ನು ಪರಿಶೀಲಿಸಿ ಉತ್ಪನ್ನಗಳ ಬಳಕೆ ಮಾಡಬೇಕು. ಹೆಚ್ಚಾಗಿ ತಲೆಯನ್ನು ದಿನಕ್ಕೆರಡು ಬಾರಿಯಾದರೂ ಸ್ವಚ್ಛವಾಗಿ ಬಾಚುವುದರಿಂದ ಕೂದಲು ಶಕ್ತಿಯುತವಾಗುವುದಲ್ಲದೆ ಅದರ ಬುಡದಲ್ಲಿರುವ ಜಿಡ್ಡು ಎಲ್ಲ ಕೂದಲಿಗೂ ಪಸರಿಸಿ ಆರೋಗ್ಯವಾಗಿರುವಂತೆ ಮಾಡುತ್ತದೆ. ನೆಲ್ಲಿಕಾಯಿಯ ಪ್ರಯೋಗದಿಂದ ಕೂದಲು ಉದುರುವುದನ್ನು ಮತ್ತು ಅದರ ನೆರೆತವನ್ನು ತಡೆಗಟ್ಟಬಹುದು ಅಥವಾ ನಿಧಾನಗೊಳಿಸಿ ಮುಂದಕ್ಕೆ ಹಾಕಬಹುದು. ನೆಲ್ಲಿಯ ಚಟ್ಟನ್ನು ಅರೆದು ಕಣಕ ಮಾಡಿ ದಿನಾಲು ಅದನ್ನು ತಲೆ ನೆತ್ತಿಗೆ ಹಾಗೂ ಕೂದಲಿಗೆ ಹಚ್ಚಿ ಉಜ್ಜುವುದರಿಂದ ಆಶ್ಚರ್ಯಕರವಾದ ಫಲಿತಾಂಶ ದೊರಕುವುದು ಮಾತ್ರವಲ್ಲದೆ ಕೂದಲಿನ ನೆರೆತ ಮತ್ತು ಉದುರುವಿಕೆಯನ್ನು ಕೂಡ ತಡೆಗಟ್ಟಬಹುದು. ಮೆಂತ್ಯ ಹೊಸದಾದ ಎಲೆಗಳನ್ನು ಸ್ವಲ್ಪ ನೀರಿನೊಡನೆ ಅರೆದು ತಯಾರಿಸಿದ ಕಣಕವನ್ನು ಸ್ನಾನಕ್ಕೆ ಮುಂಚೆ ಕ್ರಮಬದ್ಧವಾಗಿ ತಲೆ ಬುರುಡೆಯ ಮೇಲೆ ಪ್ರಯೋಗಿಸುವುದರಿಂದ ತಲೆಯ ಮೇಲಿನ ಹೊಟ್ಟು ನಿವಾರಣೆಯಾಗುವುದು, ಕೂದಲು ಉದ್ದವಾಗಿ ಬೆಳೆಯುವುದು. ಕರಿದ ತಿಂಡಿ, ಕೊಬ್ಬಿರುವ ಪದಾರ್ಥ, ಚಾಕ್ಲೇಟ್ಗಳನ್ನು ತಿನ್ನುವುದನ್ನು ಕಡಿಮೆ ಮಾಡಬೇಕು. ಕೂದಲನ್ನು ತಪ್ಪದೆ ದಿನಕ್ಕೆರಡು ಬಾರಿ ಬಾಚಿಕೊಳ್ಳಬೇಕು. ಸ್ನೇಹಿತರೆ, ಈ ನನ್ನ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.